ಲೈಸೆನ್ಸ್ ಹಾಕಿಲ್ಲ, ಬಟ್ ಆಕ್ಸಿಡೆಂಟ್ ಆಗಿದೆ. ನೀನೇ ಬರ್ಬೇಕಾದ್ರೆ ಒಂದು ಫೋಟೋ ಹಿಡ್ಕೊಂಡ್ ಬನ್ನಿ.
ಐತ್ರಿ ಈಗ ಕಂದ.
ಬರೋದಿಲ್ಲ, ನಾವು ಹಿಡ್ದಾಗ ಕಂಟ್ರೋಷನ್ ಆಗ್ಬೇಕು.
ನಮಸ್ಕಾರ ವೀಕ್ಷಕರೇ, ದಿನಾಂಕ ಇಪ್ಪತ್ತು ಜನವರಿ ಎರಡು ಸಾವಿರ ಇಪ್ಪತ್ತಾರು ಹುಬ್ಬಳ್ಳಿ ಧಾರವಾಡ ಓರ್ವ ಟ್ರಾಫಿಕ್ ಪೊಲೀಸ್ ಸಾಯಂಕಾಲ ಹುಬ್ಬಳ್ಳಿಯ ದುರ್ಗದ ಬೆಲ್ ಸರ್ಕಲದಲ್ಲಿ ಟ್ರಾಫಿಕ್ ಪೊಲೀಸರಿಂದ ಯಾವ ರೀತಿ ಜನಸಾಮಾನ್ಯರಿಗೆ ದಂಡ ಹಾಕುತ್ತಿರುವ ದೃಶ್ಯ ಕಂಡುಬಂದಿರುತ್ತದೆ. ವೀಕ್ಷಕರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಟ್ರಾಫಿಕ್ ಪೊಲೀಸರು ದಂಡ ಹಾಕಿಸಿಕೊಳ್ಳಬೇಕಾದರೆ ಕನಿಷ್ಠ ಎಎಸ್ಐ ಗ್ರೇಡ್ ಇರಬೇಕು. ಇಂದು ಕಂಡುಬಂದ ದೃಶ್ಯದಲ್ಲಿ ಓರ್ವ ಟ್ರಾಫಿಕ್ ಪೊಲೀಸ್ ಕಾನ್ಸ್ಟೇಬಲ್ ಮಾತ್ರ ಇದ್ದಾರೆ. ಫೈನ್ ಹಾಕಿಸಿಕೊಂಡಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಡಾಕ್ಟರ್ ಎಂಎ ಸಲೀಂ ಡಿಜಿಐಜಿಪಿ ಸಾಹೇಬರ ಆದೇಶದಂತೆ ಯಾಕೆ ಇವರು ಕಾರ್ಯನಿರ್ವಹಿಸುತ್ತಿಲ್ಲ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕೆಂದು ವಿಜಯ ಒಂಬತ್ತು ನೇರ ಎಚ್ಚರಿಕೆ.
ಏ ಇಲ್ಲ ಅಣ್ಣ, ಇನ್ನೂ ಮೂರು ಕೇಸ್ ಹೋಗೋಣ. ಹಾಂ, ಏ ಸಾರ್ ಫೋನ್ ಮಾಡಿದ್ರು, ಹತ್ತು ಕೇಸ್ ಮಾಡಂತಂದ್ರೆ ಎಲ್ಲಿ ಹತ್ತು ಕೇಸ್ ಆಕಾವ? ಅವ್ರು ಒಂದೊಂದು ಒಂದು ಸಕ್ಸಸ್ ಆಗತ್ತಾವ.
ನೋಟಿಸ್ ಅಂತ ಐತಲ್ಲ ಸರ್?
ಇಲ್ರಿ, ಸ್ಪಾಟ್ ನೋಟ್ಸ್ ಅಂತ ಬರುತ್ತೆ.
ಹಾಂ, ಈಗ ಕಟ್ಟಿಸ್ಕೊಂಬಿಡೋದೇನಿದೆ?
ಹೌದು ಹೌದು. ಯಾರ್ದು ಇಲ್ಲ, ಅವ್ರದಿಲ್ಲ.